Hi hello friends, welcome back to my channel. ನಾನು ಸಂಗೀತ. ಎಲ್ಲರೂ ಹೆಂಗದಿರಿ? ಆರಾಮದಿರೇನ್ರಿ? ನಾನು ಕೂಡ ಆರಾಮದೀನಿ ನೋಡಿರಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊಳಕತ್ತೀನಿ. ಮೊನ್ನೆ ನೋಡಿರಿ ಹಾಸ್ಪಿಟ್ಲಿಗೆ ಹೋಗಿದ್ದೆ. ಅಲ್ಲಿ ಹೋದಾಗ ಏನೆಲ್ಲ ಆಯಿತು ಅಂತೇಳಿ ನಾನು ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಸ್ಪಿಟ್ಲಿಗೆ ಯಾಕೆ ಹೋಗಿದ್ದೆ ಅಂತ ಕೂಡ ಹೇಳ್ತೀನಿ ನೋಡಿರಿ. ಯಾಕೆ ಹೋಗಿದ್ದೆ ಅಂತಂದ್ರೆ ಸ್ವಲ್ಪ ನನಗೂ ಕೂಡ ಹುಷಾರಿದ್ದಿದ್ದಿಲ್ಲ, ಮತ್ತು ನನ್ನ ಮಗನಿಗೆ ಕೂಡ ವ್ಯಾಕ್ಸಿನ್ ಹಾಕೋದಿತ್ತು ನೋಡಿರಿ. ಹಾಗಾಗಿ ಹೋಗಿದ್ವಿ. ನನಗೆ ಏನಾಗ್ಯದ ಅಂತ ಹೇಳಿ ನಿಮ್ಗೆ ನೆಕ್ಸ್ಟ್ ಬರೋ ವಿಡಿಯೋದೊಳಗೆ ಹೇಳ್ತೀನಿ ನೋಡಿರಿ. ಅಂಥದ್ದೇನಿಲ್ಲ, ಬಟ್ ಸ್ವಲ್ಪ ಆಪ್ರೇಷನ್ ಮಾಡ್ಬೇಕಂತ ಹೇಳ್ಯಾರ ನೋಡಿರಿ. ಅದು ಏನು ಅಂತ ಅಂಥೇಳಿ ನಿಮಗೆ ನೆಕ್ಸ್ಟ್ ಬರೋ ವಿಡಿಯೋದೊಳಗೆ ಹೇಳ್ತೀನಿ. ಹಂಗೆ ನನ್ನ ಮಗಂದು ವ್ಯಾಕ್ಸಿನೇಷನ್ ಇತ್ತು, ಅದನ್ನು ಕೂಡ ಹಾಕಿಸ್ಕೊಂಬರಕ್ಕೆ ಹೋಗಿದ್ದೆ. ಅದೇ ಟೈಮ್ ಒಳಗೆ ನೋಡಿರಿ ಅಲ್ಲಿ ನಾನು ಫೀಡ್ ಮಾಡೋಕ್ಕಂತ ಅಲ್ಲಿ ರೂಮ್ ಒಳಗೆ ಹೋಗಿದ್ದೆ. ಆಲ್ಮೋಸ್ಟ್ ನಿಮಗೆ ಗೊತ್ತೈತಿ ನಾನು ಹಾಸ್ಪಿಟ್ಲ್ಗೆ ಯಾವ ಹಾಸ್ಪಿಟ್ಲ್ಗೆ ಹೋಗ್ತೇನೆ ಅಂಥೇಳಿ, ಕೆರುಡಿ ಹಾಸ್ಪಿಟ್ಲ್ ನೋಡಿರಿ. ಅವಾಗ ಹೋದಾಗ ಏನಾಯ್ತಪ್ಪ ಅಂಥೇಳಿ ಅವೆಲ್ಲ ಕೇಸ್ ನೋಡಿದ್ರೆ ಒಂಥರ ವಿಚಿತ್ರ ಅನ್ಸುತ್ತೆ. ಬಟ್ ನನಗೆ ಆ ಕೇಸ್ ನೋಡಿಬಿಟ್ಟು ನಂದು ಜೀವನದೊಳಗೆ ಆದಂಥ ಘಟನೆ ನನಗೆ ನೆನಪು ಬಂತು. ಏನಪ್ಪ ಅಂತಂದ್ರೆ ಆ ಕೇಸ್ ಏನಪ್ಪ ಅಂತಂದ್ರೆ ಒಂದಲ್ಲ ಎರಡಲ್ಲ ಮೂರಲ್ರಿ, ಒಂದೇ ದಿನ 4 ಅಬಾರ್ಷನ್ ಕೇಸ್ ಇದ್ವು ಅವು. ವಿಚಿತ್ರ ಅನ್ನಿಸ್ತು ನನಗೆ, ಏನಪ್ಪ ಹಿಂಗಂತೇಳಿ. ಎಷ್ಟೋ ಜನಕ್ಕೆ ಮಕ್ಕಳೇ ಕೊಡೋಂಗಿಲ್ಲ, ಅಂಥದ್ರೊಳಗೆ ಮಕ್ಕಳು ಕೊಟ್ಟರು ಕೂಡ ಈ ರೀತಿ ಮಾಡ್ತಾರಲ್ಲ ದೇವರು ಅಂಥೇಳಿ ಒಂಥರ ದೇವ್ರು ನೋಡಿ ಸಿಟ್ಟೂ ಬಂತು. ಆಮೇಲೆ ಆ ತಾಯಂದಿರ ರೋದನೆ ನೋಡಿ ಕೂಡ ಸ್ವಲ್ಪ ಕಷ್ಟ ಅನ್ನಿಸ್ತು ನೋಡಿರಿ. ಇನ್ನೊಂದು ಏನಪ್ಪ ಅಂತಂದ್ರೆ ಒಬ್ರಿಗೆ 5 ಮಂತ್ಸ್ ಆಗಿತ್ತು ನೋಡಿರಿ, ಅವ್ರದ್ದು ಕೂಡ ಅಬಾರ್ಷನ್ ಆಯಿತು. ಯಾಕೆ ಅಬಾರ್ಷನ್ ಆಯ್ತಪ್ಪ ಅಂತಂದ್ರೆ ಅವ್ರದ್ದು ಬೇಬಿದೆಲ್ಲ ಗ್ರೋತ್ ಎಲ್ಲನೂ ಚೆನ್ನಾಗಿತ್ತು, ಬಟ್ ಬೇಬಿದು ಏನು ಫೇಸ್ ಇರ್ತದಲ್ಲ, ಫೇಸೇ ಮೂಡಿದ್ದಿಲ್ಲ ಅದು. ವಿಚಿತ್ರ ಅನಿಸ್ಬಿಡ್ತು. ಬಟ್ ಅದು ಅಲ್ಲೇನು ಅಬಾರ್ಷನ್ ಮಾಡಿ ಕಡೆಕಿಟ್ಟಿದ್ರು ಅಲ್ಲಿ ನೋಡಿದೆ ನಾನು. ಬಟ್ ಅದು ವಿಡಿಯೋ ಮಾಡಬೇಕು, ಫೋಟೋ ತೊಗೋಬೇಕಂತ ಅಷ್ಟು ನನಗೆ ಮನಸ್ಸು ಬರಲಿಲ್ಲ. ಅಲ್ಲಿ ಹೋಗಿ ನೋಡೋಕ್ಕೆ ಆಗಲಿಲ್ಲ ನನಗೆ, ಆ ರೀತಿ ಇತ್ತು. ಎಲ್ಲ ಕೂಡ ಚೆನ್ನಾಗಿತ್ತು. 5 ಮಂತ್ಸ್ ಆಗಿತ್ತು ಆ ಬೇಬಿಗೆ, ಬಟ್ ಫೇಸೇ ಇದ್ದಿದ್ದಿಲ್ಲ ಅದಕ್ಕೆ. ಎಲ್ಲ ಇತ್ತು, ಕಿವಿ ಇತ್ತು, ಬಾಯಿ ಇತ್ತು, ಬಟ್ ಈ ಕಡೆದೇನು ಪೋರ್ಷನ್ ಐತಲ್ಲ ಇದು ಅಷ್ಟೇ ಇದ್ದಿದ್ದಿಲ್ಲ. ಕೈ ಕಾಲು ಎಲ್ಲ ಇತ್ತು ಕೂಡ ತುಂಬಾ ಚೆನ್ನಾಗಿತ್ತು. ಗ್ರೋತ್ ಕೂಡ ತುಂಬಾ ಚೆನ್ನಾಗಿತ್ತು ನೋಡಿರಿ. ಡಾಕ್ಟರ್ ಹೇಳಿದ್ರೆಲ್ಲ ಗ್ರೋತು ಚೆನ್ನಾಗೈತಂತೆ. ಬಟ್ ಅವರು ಅಷ್ಟು 5 ಮಂತ್ ಆದಮೇಲೆ ಯಾಕೆ ಅಬಾರ್ಷನ್ ಆಯ್ತಪ್ಪ ಅಂತಂದ್ರೆ ಮೇನ್ ನೋಡಿರಿ ಅವ್ರು ಮಾಡಿರೋಂಥ ತಪ್ಪು ಅಂತಂದ್ರೆ ಮೊದಲಿಗೆ ಅವರು ಹಾಸ್ಪಿಟ್ಲ್ ಒಳಗೆ ತೋರಿಸಿಲ್ಲ. ಅವರ ಫ್ಯಾಮಿಲಿ ಒಳಗೆ ನೋಡ್ರಿ, ಅವ್ರ ಹಸ್ಬೆಂಡ್ ಕಡೆ ಅವ್ರೇನೋ ತೋರಿಸಿಲ್ಲತ್ತ. ಆಮೇಲೆ ತವ್ರ ಮನೆಗೆ ಬಂದಾಗ ಅವರು ತೋರ್ಸ್ಕೊಂಬ ಬರಕ್ಕೆ ಬಂದಾಗ ಈ ರೀತಿ ಆಗ್ಯದ ಅಂತ ಹೇಳಿದರು. ಬಟ್ ಒಬ್ಬ ತಾಯಿಗೆ ನೋಡಿರಿ 5 ತಿಂಗಳ ಮಟನೂ ಅವ್ರ ಹೊಟ್ಟೆಯೊಳಗಿರುವಂಥ ಮಗುನ ಅವಳು ಇಟ್ಕೊಂಡ್ಬಿಟ್ಟು ಆಮೇಲೆ 5 ತಿಂಗಳಾದಮೇಲೆ ಇನ್ನೇನು ಜಸ್ಟ್ ಒಂದು 4 ತಿಂಗಳಾದಮೇಲೆ ಆ ಮಗು ಹೊರಗಿನ ಪ್ರಪಂಚ ನೋಡ್ತಿರ್ತದೆ. ಬಟ್ 5 ತಿಂಗಳಿಗೆ ಈ ರೀತಿ ಆಗ್ಬೇಕಲ್ಲ ಅಂತ ಆಗ್ತಲ್ಲ ಅಂತೇಳಿ ಅವ್ರು ಎಷ್ಟು ಅಳಾಕತ್ತಿದ್ರು ಅಂದ್ರೆ ಆ ಮಗುನ ನೋಡಿ ನಂದು ಅಬಾರ್ಷನ್ ಕತೆನೇ ನನಗೆ ನೆನಪು ಬಂತು. ನಂದು ಕೂಡ 4 ಮಂತ್ಸ್ ಮೇಲಾಗಿತ್ತು ನೋಡಿರಿ.
ನನಗೂ ಕೂಡ ಬಾಯ್ ಬೇಬಿ ಇತ್ತದು. ಬಟ್ ಇವಾಗ ಏನು ಅಬಾರ್ಷನ್ ಆಯ್ತಲ್ಲ, ಅದು ಕೂಡ ಬಾಯ್ ಬೇಬಿನೇ ಇತ್ತು ಅಂತ ಹೇಳಿದರು. ಅವರಿಗೆ ಮೊದಲನೇದಾಗಿ ಒಂದು ಹೆಣ್ಮಗು ಇತ್ತು. ಅದು ಆದಮೇಲೆ ಒಂದು ಮೂರೇನೋ ಅವ್ರಿಗೂ ಕೂಡ ಅಬಾರ್ಷನ್ ಆಗಿತ್ತು ಅಂತ ಹೇಳಿದರು. ಮತ್ತು ಇದು ಅದು ಆದಮೇಲೆ ಮತ್ತಿದು ಅವರು ಟ್ರೈ ಮಾಡಿದ್ರತ್ತ. ಇದು ನಾಲ್ಕನೇ ಮಗು ನೋಡಿರಿ, ಅದು ಕೂಡ ಈ ರೀತಿ ಆಯ್ತಲ್ಲ ಅಂತೇಳಿ ಸಿಕ್ಕಾಪಟ್ಟೆ ಅಳಾಕತ್ತಿದ್ರು ಅವರು. ನನಗೂ ಕೂಡ ಅಳು ಬತ್ತು ನೋಡಿರಿ ಅವಾಗ, ನಂದೇ ನೆನ್ಸ್ಕೊಂಡು ಅಳು ಬರಕತ್ಬಿಡ್ತು ನನಗೆ. ಆದರೂ ನೋಡಿರಿ, ಈ ಮೂಮೆಂಟ್ ಅನ್ನೋದು ಯಾರಿಗೂ ಕೂಡ ಬರಬಾರ್ದು ಅಂತ ಹೇಳ್ತೀನಿ. ಒಂದು ವೇಳೆ ನಾವು ಡೆಲಿವರಿ ಟೈಮ್ ಒಳಗೆ ಎಷ್ಟೇ ಪೇಯ್ನ್ ಇದ್ದರೂ ಕೂಡ ಮಗುನ ನೋಡ್ಕೊಂಡ್ಬಿಟ್ಟು ಆ ಪೇನ್ ಅಂತ ಏನು ಅನ್ನೋದಂತ ಮರೆತು ಬಿಡ್ತೀವಿ. ಬಟ್ ಈ ರೀತಿ ಆದಾಗ ಪ್ರತಿ ಕ್ಷಣ ಪ್ರತಿದಿನವೂ ನಮಗೆ ನೆನಪು ಆಗ್ತಾನೆ ಇರ್ತದೆ. ಒಂಥರ ಈ ಸಂಕಟನ ಯಾರಿಗೂ ಹೇಳಕ್ಕೆ ಬರೋಂಗಿಲ್ಲ ನೋಡಿರಿ, ಯಾವ ರೀತಿ ಇರ್ತದೆ. ನಾನು ಕೂಡ ಈ ಸಂಕಟನ ಅನುಭವಿಸಿದ್ದೆ, ಬಟ್ ಯಾರಿಗೂ ಹೇಳಕ್ಕೆ ಆಗ್ಲಾರ್ದಂಥ ಸಂಕಟ ನೋಡ್ರಿ ಇದು. ಒಬ್ರು ಏನು ತಿಳ್ಕೊತಾರೆ, ಹೋಲ್ ಬಿಡು ಆಯ್ತಲ್ಲ, ಮುಂದೆ ಆಗೇ ಆಗುತ್ತೆ, ಯಾಕೆ ಅಷ್ಟು ಚಿಂತೆ ಮಾಡೋನು ಅಂಥೇಳಿ, ಯಾಕೆ ಚಿಂತೆ ಮಾಡ್ತೀರ ಅಂತ ಹೇಳ್ತಾರೆ. ಹೇಳೋದಕ್ಕೇನು ಈಸಿ ರೀ, ಬಟ್ ಅವ್ರೇನು ಅದನ್ನು ಅನುಭವಿಸ್ತಿರ್ತಾರಲ್ಲ, ಬಟ್ ಅದನ್ನು ಹೇಳೋಕ್ಕಾಗಂಗಿಲ್ಲ ಯಾರಿಗೂ ಅಂತ ಹೇಳ್ತೀನಿ. ನನ್ನ ಜೀವನದೊಳಗೂ ಕೂಡ ಆಗಿತ್ತು ನೋಡಿರಿ. ಅದನ್ನು ನೆನೆಸ್ಕೊಂಡ್ರೆ ನನಗೆ ಇನ್ನೂ ಕೂಡ ನನಗೆ ಅಳು ಬರ್ತದೆ, ಯಾಕೆ ಈ ರೀತಿ ಆಯ್ತು ಅಂಥೇಳಿ. ಬಟ್ ಏನೂ ಮಾಡೋಕ್ಕಾಗಂಗಿಲ್ಲ ನೋಡಿರಿ, ಆಗೋದೆಲ್ಲ ಒಳ್ಳೆಯದೇ, ಆಗಿದ್ದೆಲ್ಲ ಒಳ್ಳೆಯದೇ ಅಂಥೇಳಿ ನಾವು ಹೋಗ್ಬೇಕಂತ ಹೇಳ್ತೀನಿ. ಬಟ್ ಇವಾಗೇನೋ ಗೊತ್ತಿಲ್ಲ, ಹೆಚ್ಚಾಗಿ ಈಗ ನನಗೆ ಈ ತಿಂಗಳೊಳಗೆ ನೋಡಿರಿ ಭಾಳಷ್ಟು ಜನ ಕೇಳಿಸ್ಕೊಂಡೆ ನಾನು, ಈ ರೀತಿ ಅಬಾರ್ಷನ್ ಕೇಸಸ್ ಆಗಕತ್ತಾವು, ಯಾಕೇನೋ ಗೊತ್ತಿಲ್ಲ. ಮೇನ್ ನೋಡಿರಿ, ನಾವು ಇರುವಿಕೆ, ನಾವು ಏನೆಲ್ಲ ಫುಡ್ ತೊಗೋತೀವಲ್ಲ ಅದರಿಂದನೇ ಈ ರೀತಿ ಆಗ್ತಾಯಿದೆಯೋ ಏನೋ ಗೊತ್ತಿಲ್ಲ. ಬಟ್ ಇವಾಗೆಲ್ಲ ಅಂತೂ ಜಾಸ್ತಿಯಾಗಿ ಆಯ್ಲಿ ಫುಡ್ ತಿನ್ನೋದು, ಹೊರಗಿನ ಫುಡ್ ತಿನ್ನೋದಂತೂ ಹೆಚ್ಚಾಗ್ಬಿಟ್ಟದ. ಬಟ್ ಮೊದ್ಲಿನ ಮಂದಿ ಜನ ಎಲ್ಲ ಹಾಗೆಲ್ಲ ತಿಂತಿದ್ದಿಲ್ಲ, ಬಟ್ ಇವಾಗೆಲ್ಲನೂ ಅದು ಜಾಸ್ತಿ ಆಗ್ಯದ, ಅದರಿಂದನೂ ಈ ರೀತಿ ಆಕತ್ತದ ಅನ್ನೋದನ್ನು ಗೊತ್ತಿಲ್ಲ. ಬಟ್ ಏನೇ ಆದರೂ ಕೂಡ ನೋಡಿರಿ, ಬಟ್ ದೇವ್ರು ಈ ರೀತಿ ಮಾಡಬಾರ್ದಂತ ಅನ್ಕೋತೀನಿ. ದೇವ್ರು ಇನ್ನೂ ಕೊಡಬಾರ್ದು, ಒಂದು ಕೊಟ್ಟು ಈ ರೀತಿ ತೊಗೋಬಾರ್ದು ಅಂಥೇಳಿ ನನ್ನ ಅನಿಸಿಕೆ ನೋಡಿರಿ. ಎಷ್ಟೋ ಜನಕ್ಕೆ ಇವಾಗ ನೋಡ್ತಿರ್ಬೋದು ನೀವು, ಮಕ್ಕಳು ಬ್ಯಾಡ ಅಂತಿರ್ತಾರೆ, ಅವ್ರಿಗೆ ಮಕ್ಕಳು ಕೊಟ್ಟೇ ಕೊಡ್ತಿರ್ತಾರೆ. ಮಕ್ಕಳು ಬೇಕಂದವ್ರಿಗೆ ಮಕ್ಕಳು ಕೊಡೋಂಗಿಲ್ಲ. ಜೀವನನೇ ಇದೇ ರೀತಿ ಏನೋ ಗೊತ್ತಿಲ್ಲ ಅನಿಸ್ಬಿಡ್ತದೆ. ಒಂದು ಸಲ ಭಾಳ ಕಷ್ಟ ಅನ್ಸುತ್ತೆ ನೋಡಿರಿ. ಇವಾಗ ಇನ್ಸ್ಟಾಗ್ರಾಮ್ನಾಗ ಅದೆಲ್ಲನೂ ನೋಡ್ತಿರ್ತೀನಲ್ಲ, ರೀಲ್ಸ್ ಅದು ಬರ್ತಿರ್ತದೆ, ಅವ್ರು ಎಷ್ಟೋ ಕಡು ಬಡ್ರಿರ್ತಾರೆ, ಅವ್ರಿಗೆ ಎಷ್ಟೋ ಮಕ್ಕಳು ಕೊಡ್ತಿರ್ತಾನೆ. ಎಷ್ಟೋ ಜನ ಶ್ರೀಮಂತರಿರ್ತಾರೆ, ಬಟ್ ಅವ್ರಿಗೆ ಮಕ್ಕಳನ್ನೇ ಇರೋಂಗಿಲ್ಲ. ಬಟ್ ಏನೋ ಹೇಳಿ ಮಕ್ಕಳಾಗಬೇಕಾದ್ರೆ ನಾವು ಪುಣ್ಯ ಮಾಡಿರ್ಬೇಕಂತ ಹೇಳ್ತೀನಿ. ಅದರಲ್ಲೂ ಕೂಡ ಎಲ್ಲ ರೀತಿಯಿಂದನೂ ಆರೋಗ್ಯವಂತ ಮಗುನ ಪಡಿಬೇಕಾದ್ರೆ ನಾವು ಪುಣ್ಯ ಮಾಡಿರ್ಬೇಕು ನೋಡಿರಿ ಅಂತ ಹೇಳ್ತೀನಿ. ಎಷ್ಟು ಹೆಣ್ಣಾಗಲಿ ಗಂಡಾಗಲಿ, ಬಟ್ ಯಾರಿಗೇ ಆದರೂ ಕೂಡ ಒಂದು ಮಗು ಆದರೂ ಇರಬೇಕಂತ ಹೇಳ್ತೀನಿ. ಎಷ್ಟೋ ಜನಕ್ಕೆ ನೋಡಿರಿ ಆ ಮಕ್ಕಳ ಭಾಗ್ಯನೇ ಇರೋಂಗಿಲ್ಲ. ಬಟ್ ಮಕ್ಕಳ ಭಾಗ್ಯ ಸಿಕ್ಕೋರಿಗೆ ಪ್ಲೀಸ್ ಅದನ್ನು ಎಲ್ಲರೂ ಕೂಡ ಉಳಿಸ್ಕೊರಿ ಅಂತ ಹೇಳ್ತೀನಿ. ನೀವು ಪ್ರೆಗ್ನೆಂಟ್ ಆದಾಗ ಗೊತ್ತಾದ ತಕ್ಷಣ ನೋಡಿರಿ, ಪ್ಲೀಸ್ ಹಾಸ್ಪಿಟ್ಲಿಗೆ ಹೋಗ್ರಿ. ಹಾಸ್ಪಿಟ್ಲಿಗೆ ಹೋದ್ಮೇಲೆ ಅಲ್ಲೇನು ಟ್ರೀಟ್ಮೆಂಟ್ ಕೊಡ್ತಾರಲ್ಲ ಅದೆಲ್ಲನೂ ಕೊಡ್ತಾರೆ. ಒಂದು ವೇಳೆ ಅದು ಅಬಾರ್ಷನ್ ಆಗೋ ಚಾನ್ಸಸ್ ಇದ್ದರೂ ಕೂಡ ಡಾಕ್ಟ್ರ್ ಅದನ್ನು ಬಗೆಹರಿಸ್ಬಿಟ್ಟು ಟ್ಯಾಬ್ಲೆಟು ಮತ್ತು ಮೆಡಿಸಿನಿಂದ ಅದನ್ನು ಕವರ್ ಮಾಡ್ತಾರಂತ ಹೇಳ್ತೀನಿ ನೋಡಿರಿ. ಬಟ್ ನಿರ್ಲಕ್ಷ್ಯ ಮಾಡೋದ್ರಿಂದ ನಮಗೆ ಡೇಂಜರ್ ಹೊರತು ಡಾಕ್ಟರ್ಸ್ಗೇನು ಇದು ಆಗಂಗಿಲ್ಲ ಅಂತ ಹೇಳ್ತೀನಿ. ಬಟ್ ಏನೇ ಆದರೂ ಕೂಡ ಓನ್ ಡಿಸಿಷನ್ ತೊಗೊಳೋಕ್ಕಿಂತ ಸ್ವಲ್ಪ ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ಎಲ್ಲ ಕೂಡ ವಿಚಾರಿಸ್ಕೊಂಡು ಇದು ಮಾಡಿದ್ವಿ ಅಂದ್ರೆ ಈ ರೀತಿ ಅನಾಹುತಗಳು ಆಗಂಗಿಲ್ಲ ಅಂತ ಹೇಳ್ತೀನಿ.
ಈ ವಿಡಿಯೋ ಮಾಡ್ಬೇಕಂತ ಅನಿಸ್ತು, ಮಾಡಿದೆ ನೋಡಿರಿ. ವ್ಯೂಸ್ ಬರೋ ಸಂಬಂಧ ಅಲ್ಲಿ ಏನಂತಲ್ಲ, ಬಟ್ ಇದು ನೋಡಿದೆ ನಾನು ಕಣ್ಣಾರೆ, ನನ್ನ ಪರಿಸ್ಥಿತಿ ಕೂಡ ಹಾಗೆ ಇತ್ತು. ಹಾಗಾಗಿ ಇದನ್ನು ಶೇರ್ ಮಾಡ್ಬೇಕಂತೇಳಿ ನಾನು ಈ ರೀತಿ ಶೇರ್ ಮಾಡಿದೆ. ಯಾರೆಲ್ಲ ಈ ರೀತಿ ಕಷ್ಟನ ಅನುಭವಿಸಿರಂತ ಕಮೆಂಟ್ ಮಾಡಿ ಹೇಳ್ರಿ. ನಿಜ ನೋಡಿರಿ, ಅದೊಂಥರ ಕಷ್ಟನೇ ಅಂತ ಅನ್ಬೋದು. ಯಾಕಂದ್ರೆ ಮಗು ಆಗಿಲ್ಲ ಅನ್ನೋ ಟೈಮ್ ಒಳಗೆ ಪ್ರೆಗ್ನೆಂಟ್ ಆಗ್ತೀವಿ, ಪ್ರೆಗ್ನೆಂಟ್ ಆಗೀವಿ ಅನ್ನೋ ಟೈಮ್ ಒಳಗೆ ಈ ರೀತಿ ಆಗುತ್ತೆ. ತುಂಬಾ ಇದನ್ನು ಯಾರಿಗೂ ಹೇಳೋಕ್ಕೂ ಹೋಗಲ್ಲ, ಬಿಡೋಕ್ಕಾಗಲ್ಲ, ಆ ರೀತಿ ಕಷ್ಟ ಇದು ಇರ್ತದೆ. ಎಲ್ಲ ಹೆಣ್ಮಕ್ಳು ಕೂಡ ನೋಡಿರಿ, ಇದು ಒಂದು ಹತ್ರ ತುಂಬಾ ಕಷ್ಟದ ವಿಚಾರನ ಅಂತ ಹೇಳ್ಬೋದು. ಎಲ್ಲ ಕಷ್ಟಗಳು ಕೂಡ ಹೆಣ್ಮಕ್ಳಿಗೆ ಕೊಟ್ಟಾನ ದೇವರು ಅಂತ ಅನ್ಕೋತೆ ನಾನು. ಒಂದು ಡೆಲಿವರಿ ಇರ್ಬೋದು ಮತ್ತು ಪ್ರೆಗ್ನೆನ್ಸಿ ಇರ್ಬೋದು, ಈ ರೀತಿ ಕಾರಣಗಳಿರ್ಬೋದು ನೋಡಿರಿ. ತುಂಬಾ ಸಫರ್ ಮಾಡ್ತೀವಿ ನಾವು ಹೆಣ್ಮಕ್ಳು. ಗಂಡ್ಮಕ್ಳು ಕೂಡ ಅವ್ರದ್ದೇ ಆದಂಥ ಜವಾಬ್ದಾರಿಗಳು ಇರ್ತಾವೆ, ಬಟ್ ಭಾವನಾತ್ಮಕವಾಗಿ ನಾವು ಹೆಣ್ಮಕ್ಳು ಭಾಳ ಸಫರ್ ಮಾಡ್ತೀವಿ ಅಂತ ಹೇಳಿ ನನಗೆ ಅನ್ಸುತ್ತೆ ನೋಡಿರಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ ಅಂತ ಕೇಳ್ಕೊಳತ್ತೀನಿ. ಬಾಯ್.